ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಿರೋದು ಕಾಡು ಜೇನನ್ನು ಯಾವ ರೀತಿ ಬಿಡಿಸೋದು, ಅಂದರೆ ಅದರಿಂದ ಜೇನುತುಪ್ಪನ ಯಾವ ರೀತಿ ತೆಗೆಯೋದು, ಅದು ನೈಸರ್ಗಿಕವಾಗಿ ನ್ಯಾಚುರಲ್ ಮೆಥಡ್ ಯೂಸ್ ಮಾಡಿ ಯಾವ ರೀತಿ ಹನಿ ಬೀನ ತೆಗೆಯೋದಂತ ತೋರಿಸ್ಕೊಡ್ತೀನಿ. ವಿಡಿಯೋವನ್ನು ಚೂರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಗಿಡದಲ್ಲಿ ಜೇನಿದೆ, ಸೊ ಆ ತುದಿಯಲ್ಲಿದೆ. ಜೂಮಾಗಿ ತೋರಿಸ್ತೀನಿ ನೋಡಿ. ಅದು ವೈಲ್ಡ್ ಹನಿ ಬಿ, ಅಂದರೆ ಕಾಡು ಜೇನ. ಕಾಡು ಜೇನನ್ನು ಯಾವ ರೀತಿ ತೆಗೆಯೋದು ಅಂತ ಹೇಳ್ಕೊಡ್ತೀನಿ. ಅದರಲ್ಲಿ ಫಸ್ಟ್ ಬೇಕಾಗಿರೋದು ಒಂದು ಟವಲು. ಆ್ಯಂಡ್ this is ಕೊಯ್ತ ಅಂತ ಕರೀತಾರೆ ನಮ್ಮ ಕಡೆ, ಉದ್ದ ಇರುತ್ತೆ. ನಾನು ಯಾಕೆ ಈ ಮೆಥಡ್ ಯೂಸ್ ಮಾಡ್ತೀನಿ, ನ್ಯಾಚುರಲ್ ಮೆಥಡ್ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಜೇನು ಹುಳುಗಳ ಸಾವನ್ನ ಆದಷ್ಟು ಕಡಿಮೆ ಮಾಡಬೇಕಂತ. ಅಂದರೆ ನಾವು ಬೇರೆ ಮೆಥಡ್ಸ್ ಇದೆ, ಫಾರ್ ಎಕ್ಸಾಂಪಲ್ ಬೆಂಕಿ ಹಾಕಿ ಹೊಯ್ಯೆ ಹಾಕಿ ಜೇನುತುಪ್ಪನ ಬಿಡಿಸೋ ಮೆಥಡ್ ಜಾಸ್ತಿ ಯೂಸ್ ಮಾಡ್ತಾರೆ ಬೇರೆ ಕಡೆ. ಅದರಿಂದ ಏನಾಗುತ್ತೆ, ಜೇನುಹುಳುಗಳು ಸತ್ತೋಗುತ್ತೆ. ಜೇನುಹುಳುಗಳು ನಮ್ಮ ಪ್ರಕೃತಿಯಲ್ಲಿ ಸಮತೋಲನ ಕಾಪಾಡ್ಕೊಳ್ಳೋಕ್ಕೆ ಮುಖ್ಯವಾಗಿರುವಂಥದ್ದು. ಅಂದರೆ ಅವುಗಳಿಂದ ನಡೀತಕ್ಕಂಥ ಪರಾಗಸ್ಪರ್ಶದಿಂದ ಆಲ್ಮೋಸ್ಟ್ ಆಲು ಸಸ್ಯಗಳ ಸಂತಾನೋತ್ಪತ್ತಿ ಅವುಗಳಿಂದ ನಡೆಯೋದು. ಸೊ ಆ ಒಂದು ಕಾರಣಕ್ಕೆ ನಾನು ಬೇರೆ ಯಾವುದೇ ಅವುಗಳಿಗೆ ಹಾನಿಕಾರಕ ಆಗ್ತಕ್ಕಂಥ ಮೆಥಡ್ನ ಯೂಸ್ ಮಾಡಲ್ಲ. ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿರ್ತಕ್ಕಂಥ ಈ ಮೆಥಡ್ನ ಯೂಸ್ ಮಾಡ್ತೀನಿ. ಇಲ್ಲಿ ನಮಗೆ ಸ್ವಲ್ಪ ರಿಸ್ಕ್ ಜಾಸ್ತಿ, ಬಟ್ ಪರವಾಗಿಲ್ಲ. ಸೊ ಫಸ್ಟು ನಮ್ಮ ಪ್ರೊಟೆಕ್ಷನ್ ಯಾವ ರೀತಿ ಮಾಡ್ಕೊಳ್ಳೋದಂದರೆ, ಈ ರೀತಿ ಟವಲ್ ಒಂದಿರುತ್ತೆ. ಆ ಟವಲ್ನ ಇಷ್ಟೇ ಕಣ್ಣು ಕಾಣೋ ಥರ, ಇದೇನಿದೆ ಇಷ್ಟು ಕಣ್ಣು ಕಾಣೋ ಥರ ಕಟ್ಕೊಂಡ್ಬಿಟ್ರೆ ಮುಗೀತು. ಇಲ್ಲಿಂದ ಗಿಡ ಹತ್ಬೇಕು. ಇವಾಗ ನಾನು ನೆಕ್ಸ್ಟ್ ಸೀನ್ ತೋರಿಸ್ತೀನಿ ಬನ್ನಿ.
ಒಂದ ಹೊಡಿತೈತಿ. ಐತ್ಲ ಮಣ್ಣಗಡೆ ಐತಿ.
I think ಹಳಿದ ಅನ್ಸುತ್ತೆ ಜೇನಿದ, ತುಪ್ಪ ಕಡಿಮೆ ಇದೆ. ಜೇನು ಹುಟ್ಟು ಹೆಂಗೈತೆ ಹಂಗೈತೆ, ಬಟ್ ಹುಳ ಎಲ್ಲ ಕೆಳಗೆ ಬಿದ್ದಾವ. ಆ್ಯಂಡ್ ನಮಗೂ ಯಾವುದು ಹುಳ ಕಡ್ದಿಲ್ಲ.
ಇದನ್ನು ಹಾಲು ಜೊತೆ ಟೇಸ್ಟ್ ಮಾಡಿ ನೋಡಿ ಒಂದ್ಸಲ. ಕಾಯಿಸಿದ ಹಾಲಲ್ಲಿ ಈ ತುಪ್ಪನ ಹಾಕೊಂಡು ಕೊಡೋದು ನೋಡಿ. ಹಾಲಿನ ಹೊಳೆಯೋ ಜೇನಿನ ಮಳೆಯೋ ಅಂತ ಹಾಲು ಜೇನು ಸವಿದಾಗ ಅಂತ ಬರುತ್ತೆ ಸಾಂಗು. ಆ ರೀತಿ ಹಾಲು ಜೇನು ಒಂದ್ಸಲ ಟೇಸ್ಟ್ ಮಾಡಿ ನೋಡಿ. ಅದೇ ಪ್ಯೂರ್ ಜೇನಿದ್ರೆ ಮಾತ್ರ ಟೇಸ್ಟ್ ಮಾಡಿ, ಅಲ್ಟಿಮೇಟ್ ಆಗಿರುತ್ತೆ ಆ ಕಾಂಬಿನೇಷನ್. ಇನ್ನೊಂದು ನಾವು ಕಾಫಿಗೂ ಯೂಸ್ ಮಾಡ್ಬೋದು ಈ ಜೇನನ್ನು. ಅದರಲ್ಲಿ ಅಂದರೆ ಸಕ್ಕರೆ ಬದಲಾಗಿ ಈ ಜೇನನ್ನು ಯೂಸ್ ಮಾಡ್ಬೋದು, ಈ ಜೇನುತುಪ್ಪನ ಯೂಸ್ ಮಾಡ್ಬೋದು, ಮತ್ತು ಬೇರೆ ಬೇರೆ ಇದರಲ್ಲಿ ಯೂಸ್ ಮಾಡ್ಬೋದು. ಆ್ಯಂಡ್ ನಾವು ನ್ಯಾಚುರಲ್ ಆಗಿ ಬಿಡಿಸಿದಾಗ ಅಷ್ಟೊಂದು ಹೈ ಕ್ವಾಂಟಿಟಿ ಸಿಗಲ್ಲ ನಮಗೆ. ಕ್ವಾಲಿಟಿ ಚೆನ್ನಾಗಿರುತ್ತೆ, ಬಟ್ ಕ್ವಾಂಟಿಟಿ ಕಡಿಮೆ. ಆಲ್ಮೋಸ್ಟ್ ನಾನು ಊರಿಗೆ ಬಂದಾಗೆಲ್ಲ ಮಾಡೋದು ಇದ್ದಾನೆ. ಎಲ್ಲಿ ಜೇನು ಕಾಣುತ್ತೆ, ಇದೆಲ್ಲ ನಮ್ಮದು ಹೊಲ ಇದೆಯಲ್ಲ, ಆಲ್ಮೋಸ್ಟ್ ಇಷ್ಟರಲ್ಲಿ ಎಲ್ಲ ಒಂದು 2-3 ಕಡೆ ಕಟ್ಟಿರುತ್ತೆ. ಲಾಸ್ಟ್ ಒಂದು ವೀಕ್ ಬ್ಯಾಕೆ, ಒಂದು ವೀಕ್ ಆಗಿಲ್ಲ, 5 ಡೇಸ್ ಬೇಕು. ಅಲ್ಲಿ ನಮ್ಮ ಮನೆ ಇದೆ, ಮನೆಯಿಂದ ಸ್ವಲ್ಪ ಪಕ್ಕದಲ್ಲಿ ಗುಡ್ಡದಲ್ಲಿ ಒಂದೆರಡು ಕಟ್ಟಿತ್ತು. ಸೊ ಎರಡನ್ನೂ ಬಿಡಿಸಿದೆ, ಬಟ್ ಇದಕ್ಕಿಂತ ಜಾಸ್ತಿ ಇತ್ತು ತುಪ್ಪ. ಇವತ್ತಿನದ್ರಲ್ಲಿ ಅಷ್ಟಿಲ್ಲ, ಜೇನು ದೊಡ್ಡದಿತ್ತು, ಸ್ವಲ್ಪ ಹಳದಾಗಿದ್ದರಿಂದ ತುಪ್ಪ ಕಡಿಮೆ ಇತ್ತು. ಆ್ಯಂಡ್ ನೋಡಿದ್ರಲ್ಲ, ಇದು ನ್ಯಾಚುರಲ್ ಮೆಥಡು. ಸೊ ಆಲ್ಮೋಸ್ಟ್ ನೀವೇನಾದರೂ ಜೇನನ್ನು ಅಥವಾ ಜೇನು ಹಟ್ಟಿಯಿಂದ ತುಪ್ಪನ ತೆಗಿಬೇಕು ಅಂದ್ಕೊಂಡಿದ್ರೆ ನ್ಯಾಚುರಲ್ ಮೆಥಡ್ ಯೂಸ್ ಮಾಡಿ. ಅದರಿಂದ ನಾವು ಜೇನುಹುಳುಗಳನ್ನ ಮತ್ತಷ್ಟು ಉಳಿಸ್ಕೊಂಡು ಹೋಗ್ಬೋದು. ಬದಲಾಗ್ತಿರ್ತಕ್ಕಂಥ ಪರಿಸರ ವಿದ್ಯಮಾನದಲ್ಲಿ ನಮಗೆ ಜೇನುಹುಳುಗಳ ಪ್ರಾಮುಖ್ಯತೆ ಜಾಸ್ತಿನೇ ಇದೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಅಯ್ಯೋ, ಜೀವನ ಕಡ್ದು ನನ್ನ.
ಧನ್ಯವಾದಗಳು.